ಡೀಮ್ಡ್ ಫಾರೆಸ್ಟ್ ಏನು ರೀ ಅದು? ನಾವು ಮಾಡಿದ್ದದ್ದು ಡೀಮ್ ಫಾರೆಸ್ಟು, ತೆಗೀರಿ ಅದನ್ನ, ನಮ್ಮ ಜನಕ್ಕೆ ಬ ಇದಾಗೋದು ಬೇಡ, ಉದ್ಯೋಗ ಸಿಗೋದು ಬೇಡ ಅಂತಾರೆ. ಒಬ್ಬರು ಶಾಸಕರು, ಜವಾಬ್ದಾರಿಯುತ ಶಾಸಕರು ಸದನದೊಳಗಡೆ ಕೂತ್ಕೊಂಡು ಏನು ಏನು ಹೇಳ್ತಂದರೆ, ಡೀಮ್ಡ್ ಫಾರೆಸ್ಟ್ ಏನು ಸರ್ಕಾರನೇ ಗೆಜೆಟ್ ಮಾಡಿರೋದನ್ನ ಅದು ಕಿತಾಕ್ರಿ ಅದನ್ನ. ಯಾಕೆಂದರೆ ಪಾಪ ಅವರು ಸಹ ಒಂದು ಎರಡು ಕ್ವಾರಿಯಿಂದ ಅವ್ರ ಜೀವನ ನಡೆಸ್ತಾ ಇದ್ದಾರೆ. ನಾವು ಸಹ ಬ ಹೇಳ್ಬೋದು, ಅವರು ಸದನದೊಳಗಡೆ ಹೇಳಿದರೆ ಏನೂ ಆಗಲ್ಲ. ನಾವು ಇಲ್ಲಿ ಹೊರಗಡೆನೂ ಹೇಳ್ತೀವಿ, ಧೈರ್ಯವಾಗಿ ಎಲ್ಲಿ ಬೇಕಾದ್ರೂ ಹೇಳಕ್ತಾ ಇರ್ತೀವಿ.
ಅವ್ರದ್ದಲ್ಲ ಸರ್, ಅವ್ರ ಶ್ರೀಮತಿ ಅವ್ರ ಪಾಪ.
ಅದೇ ಅದು ಕ್ಯಾಬಿನೆಟ್, ಕಿಚನ್ ಕ್ಯಾಬಿನೆಟ್. ನಮಗೆ ಬೇಕಾಗಿರೋದು ಡೀಮ್ಡ್ ಫಾರೆಸ್ಟ್ ಅಂತ ಅವ್ರು ಏನು ಇಷ್ಟು ದೊಡ್ಡದಾದಂಥ ಗೆಜೆಟ್, ಇಡೀ ಸೆ ಡೀಮ್ಡ್ ಫಾರೆಸ್ಟ್ದು ಇಡೀ ರಾಜ್ಯದ್ದು, ಅಂದರೆ district wise, taluk wise, village wise and survey number, ಇದರೊಳಗಡೆ ಆಲ್ರೆಡಿ ಡಿಕ್ಲೇರ್ಡ್ ಹದಿನಾಲ್ಕು ಸಾವಿರದ ಏಳ್ನೂರ ಎಪ್ಪತ್ನಾಲ್ಕು ಜಾಗಗಳಲ್ಲಿ ಡೀಮ್ಡ್ ಫಾರೆಸ್ಟ್ನ ಗುರುತಿಸಿದ್ದೀವಿ. ಇವರು ರೆವಿನ್ಯೂ ಡಿಪಾರ್ಟ್ಮೆಂಟ್ಲಿ ಕಳ್ಳ ಕೆಲಸ ಮಾಡಿ ಡಿವೈಡ್ ಮಾಡಿಸ್ಕೊಂಡಿರ್ಬೋದು, ಆದರೆ ಈ ಗೆಜೆಟ್ ಒಳಗಡೆ ಇತ್ತೀಚೆಗೆ ಮಾಡಿದಂಥ ಇಪ್ಪತ್ತೆರಡರ ಗೆಜೆಟಲ್ಲಿ still it is a survey number one, ನೂರ ಐವತ್ತೆಂಟು ಎಕರೆ ಮೂವತ್ತೆರಡು ಗುಂಟೆ ಇದೆ. ಇದರಲ್ಲಿ ದೊಡ್ಡ ದೊಡ್ಡವರ ಕೈವಾಡ ಇದೆ. ಹಾಗೇನೆ ನಾನು ಕೇಳೋದು, ಇವತ್ತು ಡಿ ಸಿ ಅವರು ಏನು ಕಣ್ಣು ಮುಚ್ಕೊಂಡು ಕೂತಿದ್ದಾರಾ? ಹಿರಿಯ ಇವರು ಏನು ಪೊಲ್ಯೂಷನ್ ಕಂಟ್ರೋಲ್ ಆಫೀಸರ್ಸ್ಗಳೇನೋ ಕತ್ತೆ ಕಾಯ್ತಾ ಕೂತಿದ್ದಾರಾ ಅಂತ ನಾನು ಕೇಳ್ತೀನಿ. ಯಾಕೆ ಇದನ್ನು ವರ್ಡನ್ನು ಉಪಯೋಗಿಸ್ತೀನಿ ಅಂದರೆ, ನಮಗೆ ಒಂದಷ್ಟು ಕನ್ಸರ್ನ್ ಇದೆ. ಇಲ್ಲಿ ಯಾರದೇ, ನಾನು ಯಾವುದೇ ಪಾರ್ಟಿ ಪಕ್ಷಕ್ಕೆ ಸೇರಿಲ್ಲ, ನಮಗೆ ಕನ್ಸರ್ನ್ ಏನಂದರೆ ನೇಚರ್ ಉಳಿಬೇಕು ಅಂತ. ಇವತ್ತು ನೋಡ್ತಾ ಇದ್ದೀವಿ, ಕಣ್ಣು ಮುಂದೆ ನೋಡ್ತೀವಿ, ಕೇರಳದಲ್ಲಿ, ನನ್ನ ಕೊಡಗು ಕೊಡಗಿನಲ್ಲಿ ಯಾಕೆ ಇದೆಲ್ಲ ಆಗ್ತಾ ಇದೆ ಅಂದರೆ, ಹೋಮ್ ಸ್ಟೇಗಳು ಚಿಕ್ಕಮಗಳೂರು ಸಹ ಒಂದೊಂದು ದಿನ ಅದು ಲೈನಲ್ಲಿ ನಿಲ್ಲುತ್ತೆ. ಇವೆಲ್ಲವೂ ಆಗೋದ್ರಿಂದ ಫಾರ್ your kind information, ಇಡೀ ಸ್ಟೇಟಲ್ಲಿ ಹಿಟಾಚಿಗಳು, ಜೆ ಸಿ ಬಿಗಳು ಹೆಚ್ಚಿಗೆ ಇರೋದಂದರೆ ನಮ್ಮ ಕೊಡಗಿನಲ್ಲಿ. ಅದು ಪಕ್ಕದಲ್ಲಿರೋಂಥ ತಮ್ಮ ಅರ್ಕಲ್ಗೋಡ್ಗೂ ಬರುತ್ತೆ, ಆ ಕಡೆ ಸಕಲೇಶ್ಪುರಕ್ಕೆ ಹೋಗುತ್ತೆ, ಚಿಕ್ಕಮಗಳೂರು ಹಾಗೆ ದಾಟ್ತಾ ಇದೆ. ಅದರಿಂದ ನಾವು ನಿಮ್ಮನ್ನು ಕೈ ಮುಗಿದು ಕೇಳ್ಕೊಳ್ಳೋದು ಮತ್ತು ನಿಮ್ಮ ಇದು ಕನ್ಸರ್ನು, ಈ ಅರಣ್ಯ ಪ್ರದೇಶ ಉಳಿಲಿ ಅಂತ ಹೇಳದಿದ್ದರೆ ತಕ್ಷಣದಿಂದ ಇದನ್ನು ನಿಲ್ಲಿಸಬೇಕು ಅಂತ ನಾನು ಒತ್ತಾಯ ಮಾಡ್ತೀನಿ. ಹಾಗೆಯೇ ಮುಂದೆ ಸಾರ್ವಜನಿಕ ಹಿತಾಸಕ್ತಿಗೆ ನಾನು ಹೋಗ್ತಾ ಇದ್ದೀನಿ. ಮೊದಲನೇದಾಗಿ ನಾವು ಯಾಕೆ ಇದನ್ನು ಬಂದು ನಾವು ಇಲ್ಲಿ ಹೇಳ್ತಾ ಇದ್ದೀವಿ ಅಂದರೆ, ಇಲ್ಲೇ ಇರುವಂಥ ಡಿ ಸಿಗೆ ಇದು ಗೊತ್ತಿದೆಯೋ ಇಲ್ಲವೋ, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಆಫೀಸರಿಗೆ ಗೊತ್ತಿದೆಯೋ ಇಲ್ಲೋ, ರೆವಿನ್ಯೂ ಅವ್ರಿಗೆ ಗೊತ್ತಿದೆಯೋ ಇಲ್ಲೋ ಅಂತ ಹೇಳೋಂಥ ವಿಚಾರಗಳನ್ನ ನಿಮ್ಮ ಮುಂದೆ ಇಡ್ತಾ ಇದ್ವಿ. ದಯವಿಟ್ಟು ತಮ್ಮ ಪತ್ರಿಕೆಯಲ್ಲಿ, ದೃಶ್ಯ ಮಾಧ್ಯಮದಲ್ಲಿ ಇದನ್ನ ಹೇಳಬೇಕು, ಒಂದಷ್ಟು ಜನರಿಗೆ ತಿಳಿಲಿ ಮತ್ತು ಅರಣ್ಯ ಉಳೀಲಿ ಅಂತ ಹೇಳೋವಂಥ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾಯಿದ್ದೀವಿ. ನಮ್ಮ ಕರ್ನಾಟಕದ ನೆಲ ಉಳಿಬೇಕು, ಆ ಮೈನಿಂಗ್ ಇದು ಫಾರೆಸ್ಟ್ ಉಳಿಬೇಕು, ಅಷ್ಟೇ ನನ್ನ ಕನ್ಸರ್ನ್.